Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮ anniversary ದಿನ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆ ನಾನು ಪನ್ನೀರ್ ಪಲಾವ್ ಮಾಡಿದ್ದೆ. ಸೊ ರೆಸಿಪಿನ ಅಷ್ಟಾಗಿ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪನ್ನೀರ್ ಹಾಕ್ಕೊಂಡು ಚೆನ್ನಾಗಿ ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಇವಾಗ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಅಚ್ಕಾರದ ಪುಡಿ, ಆಮೇಲೆ ಧನಿಯಾ ಪುಡಿ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ ಪನ್ನೀರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದಕ್ಕೆ ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ವಿಜಿಲ್ ತಗೊಂಡ್ರೆ ಪನ್ನೀರ್ ಪಲಾವ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಇತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಬೆಳಗ್ಗೆ ತಿಂಡಿಗೆ ಅಂತ ಪನ್ನೀರ್ ಪಲಾವ್ ಮಾಡಿಬಿಟ್ಟು ಮನೆಯಲ್ಲಿ ಕೆಲಸ ಕೂಡ ಇತ್ತು, ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಕೊಂಡ್ವಿ. ಹಾಗೆ ಅಪ್ಪುನ ಸ್ಕೂಲಿಗೆ ಕೂಡ ರೆಡಿ ಮಾಡಿ ಕಳಿಸ್ಬೇಕಾಗಿತ್ತು, ಅವನಿಗೆ ರೆಡಿ ಮಾಡಿ ಕಳಿಸ್ದೆ. ಆಮೇಲೆ ಬೆಳಗ್ಗೆ ಹೊತ್ತು ಅದಾದಮೇಲೆ ನಾನು ವ್ಲಾಗೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಬೆಳಗ್ಗೆ ಪನ್ನೀರ್ ಪಲಾವ್ ರೆಸಿಪಿನ ಶೂಟ್ ಮಾಡಿಕೊಂಡೆ ಅಷ್ಟೇನೆ. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮ anniversary. Jeevan ರಜೆ ಹಾಕಿದ್ದಾರೆ ಆಫೀಸಿಗೆ. ಬಿಲ್ಡಿಂಗ್ ಹತ್ರ ಕೆಲಸ ನಡೀತಾ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಅಪ್ಪು ಸ್ಕೂಲಿಗೆ ಕಳಿಸಿದ್ದೀವಿ. ನೋಡೋಣ, ಸಂಜೆ ಏನಾದರೂ ಹೊರಗಡೆ ಹೋಗೋಕ್ಕಾದರೆ ಹೋಗ್ತೀವಿ. ಸದ್ಯಕ್ಕೆ ನನ್ನ ಮಗನಿಗೆ ಸ್ಕೂಲಿಗೆ ಕೂಡ ರಜೆ ಹಾಕ್ಸೋಕ್ಕಾಗಿಲ್ಲ. ಅಂದರೆ ತುಂಬ ದಿನವೇ ರಜೆ ಆಗೋಗಿತ್ತಲ್ಲ, ಒಂದು 2-3 ದಿನ ಏನೋ ಮಧ್ಯದಲ್ಲಿ ನಾವೇ ರಜೆ ಹಾಕ್ಸಿದ್ವಿ. ಫಂಕ್ಷನ್ ಇತ್ತು, ಅದಾದಮೇಲೆ ನಮ್ಮ ಅಪ್ಪನ ರಿಟೈರ್ಮೆಂಟ್ ಫಂಕ್ಷನ್ ಇತ್ತು. ಸೊ ಈ ರೀತಿಯಾಗಿ ಹಾಗಾಗಿ ಅಪ್ಪುನ ಸ್ಕೂಲಿಗೆ ಕಳಿಸ್ದೆ ಇವತ್ತು, ರಜೆ ಹಾಕೋದು ಬೇಡ ಅಂತ. ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಷ್ಟೇನೆ. ಸೊ ನಾನು ಈ ಒಂದು ಡ್ರೆಸ್ನ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಅಷ್ಟೇ ಸಿಂಪಲ್ಲಾಗಿ ಈ ಒಂದು ಡ್ರೆಸ್ನ ವೇರ್ ಮಾಡಿಕೊಂಡು ಸಹ ತೊಗೊಂಡಿದ್ನಲ್ಲ, ಆ ಒಂದು ಇಯರಿಂಗ್ಸ್ನ ವೇರ್ ಮಾಡ್ಕೊಂಡು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಮತ್ತು ಇನ್ನೆಲ್ಲೂ ಹೋಗೋ ಪ್ಲ್ಯಾನು ಗೀನು ಎಲ್ಲ ಏನೂ ಇಲ್ಲ, ಮತ್ತು ಸರ್ಪ್ರೈಸ್ ಗಿಫ್ಟು ಅದು ಇದು ಎಲ್ಲ ಏನೂ ಇಲ್ಲ. ಈ ವರ್ಷ ಒಂದು ಸ್ವಲ್ಪ ಮನೆ ಬ್ಯುಸಿನಲ್ಲೇ ಏನೂ ಇಲ್ಲ ಅಂತ ಹೇಳ್ಬೋದು. ಮುಂದಿನ ವರ್ಷ ನೋಡೋಣ, ಚೆನ್ನಾಗಿ anniversary ಸೆಲೆಬ್ರೇಟ್ ಮಾಡೋಣ. ಸದ್ಯಕ್ಕೆ ಇವಾಗ ಬಿಲ್ಡಿಂಗ್ ಹತ್ರ ಹೋಗಬೇಕು. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿನ್ನೆ ಮೊನ್ನೆ ಎಲ್ಲ ಕೆಲಸದವ್ರು ಬಂದಿರಲಿಲ್ಲ, ರಜಾ ಮಾಡ್ಕೊಂಡಿದ್ರು, ಅಂದರೆ ಬೇರೆ ಬಿಲ್ಡಿಂಗಿಗೆ ಹೋಗಿದ್ರು. ನನಗೆ ಅದೇ ಒಂದು ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು, ಏನಪ್ಪ ಈ ಥರ ಆಗ್ಬಿಡ್ತಲ್ಲ ಅಂತ. ಯಾಕಂದರೆ ಒಂದು 2-3 ದಿನ ಕೆಲಸ ನಡೀಲಿಲ್ಲ ಅಂತ ಅಂದ್ರೂ ನಮಗೆ ಎಷ್ಟೋ ಲಾಸ್ ಅಂತ ಹೇಳ್ಬೋದು. ಸ್ವಲ್ಪ ಲೇಟ್ ಕೂಡ ಆಗುತ್ತೆ ಕೆಲಸಗಳು ಕೂಡ ಕಂಪ್ಲೀಟ್ ಆಗೋದಕ್ಕೆ. ಹಾಗಾಗಿ ಅದೇ ಒಂಥರ ಯೋಚನೆ ಆಗೋಗ್ಬಿಟ್ಟಿತ್ತು. ಗಂಡ ಕೂಡ ಒಂದು ಸ್ವಲ್ಪ same to same matching matching ಹಾಕೊಂಡ್ಬಿಟ್ಟಿದ್ದಾರೆ. ನಾನು ಬ್ಲ್ಯಾಕ್ ಟಾಪ್ ಹಾಕ್ಕೊಂಡಿದ್ದೀನಿ ಅಂತ ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ ಮ್ಯಾಚ್ ಮಾಡಿದ್ದಾರೆ ನೋಡಿ.
ಏನಾರ ಒಂದು ವಿಶ್ ಮಾಡ್ತಾರಾ? ಅದು ಇದು ಯಾವಾಗ ರಾತ್ರಿ ನಾನು anniversary ಹ್ಯಾಪಿ anniversary ಚಿನ್ನ ಅಂತಂದರೆ ಇವರು ಹ್ಯಾಪಿ anniversary ಚಿನ್ನ, ಇದು ಏನಾರ ವಿಶ್ ಮಾಡೋ ಥರನಾ?
ಮಾಡಿದ್ನಲ್ಲ,
ಸೀರಿಯಸ್ಲಿ ನನಗೆ ಬೇಜಾರಾಯಿತು. ಸರಿ ಪುಣ್ಯಾತ್ಮ ಬೆಳಗ್ಗೆ ಎದ್ದಾದರೂ ವಿಶ್ ಮಾಡ್ತಾರೆ ಅಂದರೆ ಅದನ್ನೂ ಮಾಡಿಲ್ಲ. ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೊಂಡ್ಬಿಟ್ಟು ಹ್ಯಾಪಿ anniversary ಚಿನ್ನ ಅಂತ ಡೈರೆಕ್ಟಾಗಿ ಒಂದು ವಿಶೂ ಮಾಡಿಲ್ಲ. ಎಲ್ಲ ಹಿಂಗೆ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನೋಡಿ ಈಗ ಹೇಳ್ತಾ ಇದ್ದೀನಿ, ಅದನ್ನ ಒಂದು ಮಾಡ್ತಾರ?
ಹೇಳದ್ನಲ್ಲ.
ಯಾವಾಗ ಯಾವಾಗ ಹೇಳ್ದೆ ಹೇಳು.
ಹ್ಯಾಪಿ anniversary ಚಿನ್ನ.
ಆಮೇಲೆ
ಸರಿ ಬಾ.
ಹ್ಯಾಪಿ anniversary ಚಿನ್ನ.
7th year anniversary.
ಎಷ್ಟು ಬೇಗ 7 ವರ್ಷ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸೀರಿಯಸ್ಲಿ 7 ವರ್ಷನಾ ಅಂತ ಅನಿಸ್ತಾ ಇದೆ ನನಗೇನೆ. ಈಗ ಹೇಳೋ ನೆನ್ನೆ ಮೊನ್ನೆ ಮದುವೆ ಮಾಡ್ಕೊಂಡಂಗೆ ಐತೆ. ಆದರೂ ನೋಡ್ಬೇಕಂದ್ರೆ 7 ಇಯರ್ಸಲ್ಲಿ ಎಷ್ಟು ಎಷ್ಟು ಚೇಂಜಸ್ ಆಗಿದೆ ಗೊತ್ತಾ? ಅದೊಂಥರ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಅಂದರೆ ಒಂಥರ ಏನೋ ಖುಷಿ ಅಲ್ವಾ? ನಾವು ಇಬ್ಬರು ಒಂದು ಸ್ಟಾರ್ಟಿಂಗ್ ಫೇಸ್ ಏನಿದೆ, ಮದುವೆ ಮಾಡ್ಕೊಂಡಿದ್ದು ಹೊಸದು, ಅದಾದಮೇಲೆ ಆ ಒಂದು 3 ವರ್ಷ ನನ್ನ ಮಗ ಹುಟ್ಟೋವರೆಗೂ ಅದೊಂದು ಏನು ಜರ್ನಿ ಇತ್ತು, ಅದೊಂಥರ ಜರ್ನಿ ಅಂತ ಹೇಳ್ಬೋದು. ನೆಕ್ಸ್ಟು ಇವಾಗ ಮನೆ ಕಟ್ಟೋ ಒಂದು ಫೇಸ್ ಎಷ್ಟು ಬೇಗ ಅಂತ ಅನ್ನಿಸ್ತಾ ಇದೆ ನನಗೇನೆ. 7 ಇಯರ್ಸ್ ಹಿಂಗೆ ರಪ್ಪ ಅಂತ ಪಾಸ್ ಆಗೋಯ್ತು. ಚೆನ್ನಾಗಿ ನೋಡ್ಕೊಂಡಿದ್ರೆ ಖುಷಿ ಆಗುತ್ತೆ. ಅಂದರೆ 7 ವರ್ಷ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಲ್ವಾ, ಹಾಗಾಗಿ ಸ್ಮೂತಾಗಿ ಜರ್ನಿ ಆರಾಮಾಗಿ ಚೆನ್ನಾಗಿ ಹೋಯ್ತು ಅಂತ. ಏನಾದ್ರು ನನ್ನ ಗಂಡ ಕಾಟ ಗೀಟ ಕೊಟ್ಟಿದ್ದಿದ್ರೆ ಆವಾಗ ಯಾ 7 ವರ್ಷನ ಇನ್ನ ಅಂತ ಅನ್ನಿಸ್ತಿತ್ತು ಅಲ್ವ ರೀ? ನಾನು ಹಿಂಗೆ ಕಾಟ ಕೊಟ್ಟಿದ್ದೀನಿ ರೀ.
ನೀನು ಆಲ್ ಇನ್ ಒನ್ ಅಂತ ಹೇಳದ್ನಲ್ಲ ನಾನು.
ನಿನ್ನೆ ನಾನೊಂದು ಯಾವುದೋ ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದಾಗ ರೀಲ್ಸ್ ಬಂತು, ಅದನ್ನು ಹೀಗೆ ಕಳಿಸ್ದೆ. ಅಂದರೆ ಏನು 4 ಆಪ್ಷನಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡ್ತೀರಾ ಅಂತ. ಅದರಲ್ಲಿ ಬಾಯಿ ಬಡ್ಕಿ, ಆಮೇಲೆ ದೇವತೆ, ಅಪ್ಸರೆ, ಆಮೇಲೆ ಇನ್ನೊಂದೇನೋ ಐತಲ್ಲ,
ಏನಂತ ಬಜಾರಿ.
ಹಾಂ ಬಜಾರಿ. ಅದಕ್ಕೆ ನೀನು ಯಾವ ಆಪ್ಷನ್ ಸೆಲೆಕ್ಟ್ ಮಾಡ್ತೀಯ ಅಂತ ನಾನು ಕಳಿಸಿದ್ರೆ ಆಲ್ ಇನ್ ಒನ್ ಅಂತ ಕಳ್ಸೋರು ಇವರು. ಅಪ್ಪ ನೋಡ್ರಿ ಹಿಂಗೆ ನನ್ನ ಗಂಡ
ಒಂದ್ ತಗೊಂಡ್ರೆ 4 ಫ್ರೀ ಅಂತ.
ಒಂದು ತೊಗೊಂಡ್ರೆ 4 ಫ್ರೀ ಅಂತ. ಅಯ್ಯೋ ಹೆಂಗೋ ಹೋಗ್ಲಿ ಬಿಡಿ, ಬಟ್ ಏನೋ ಒಂದು ಕಳಿಸಿದ್ರಲ್ಲ, ಅಂದರೆ ನನ್ನ ಪಾಸಿಟಿವ್ ಮಾತ್ರ ತೊಗೊಳ್ತೀನಿ. ದೇವತೆ ಅಪ್ಸರೆ ಅಂತ ಇತ್ತಲ್ಲ ಅದನ್ನು ಮಾತ್ರ ತೊಗೋತೀನಿ. ಬಜಾರಿ ಬಾಯಿ ಬಡ್ಕಿ ಯಾಕೆ ಅಲ್ವಾ ಅಷ್ಟೆ. ಸೊ ಬನ್ನಿ ಇವಾಗ ಬಿಲ್ಡಿಂಗ್ ಹತ್ರ ಹೋಗೋಣ. ನಮ್ಮಪ್ಪ ಬೆಳಗ್ಗೆನೇ ಹೋಗಿದ್ದಾರೆ, ಸ್ವಲ್ಪ ಸಿಮೆಂಟ್ ಕೂಡ ಹೇಳಿದ್ದೆ, ಅದು ಕೂಡ ಬಂದಿತ್ತು. ನಮ್ಮಪ್ಪ ಒನ್ ಟೈಮಿಗೆ ಹೋದರು ಅಲ್ಲೇ. ಬಟ್ ಪಾಪ ಪಪ್ಪ ಇರೋದ್ರಿಂದ ನನಗೇನು ಅಷ್ಟಾಗಿ ಟೆನ್ಷನ್ ಇಲ್ಲ. ನಮ್ಮಪ್ಪ ಇರೋದ್ರಿಂದ ಆರಾಮಾಗಿ ನೋಡ್ಕೊತಾರೆ ಅವರು. ನಾನು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ದೇವಸ್ಥಾನಕ್ಕೆಲ್ಲ ನಾನು ಹೋಗೋ ಹಾಗಿಲ್ಲ, ನನ್ನ ಪ್ಲ್ಯಾನ್ ಬೇರೆ ಏನೋ ಇತ್ತು. ಸೊ ಅದು ಕೂಡ ಕ್ಯಾನ್ಸಲ್ ಆಯಿತು. ಇವಾಗ ಸಂಜೆ ನೋಡಬೇಕು ನನ್ನ ಮಗ ಬಂದಮೇಲೆ ಏನು ಮಾಡೋದು ಅಂತ. ಬನ್ನಿ ಇವಾಗ ಹೋಗೋಣ.
ಸೊ ಟೈಮ್ ಹೇಗಿದ್ರು 11 ಗಂಟೆ ಆಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಕ್ಕಾಗಲಿಲ್ಲ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಕೂಡ ಆಯಿತು. ಸೊ Jeevan ಪೂಜೆ ಮಾಡಿಬಿಟ್ಟು ಬಂದರು. ಹಾಗೆಯೇ ಇವಾಗ ಬಿಲ್ಡಿಂಗ್ ಹತ್ರ ಏನು ಕೆಲಸ ನಡೀತಾ ಇದೆ ಅಂತಂದರೆ ಹಿಂದೆ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದು ಇನ್ನೂ ಕೂಡ ಒಂದೆರಡು ದಿನ ಆಗ್ಬೋದು, because ಮೇಲಿಂದ ಕೆಳಗಡೆವರೆಗೂ ಇಳಿಸ್ಕೊಬೇಕಲ್ವ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ ಲೇಬರ್ಸ್ ಕೂಡ ಒಂದು ಸ್ವಲ್ಪ ಕಡಿಮೆ ಜನನೇ ಬಂದಿದ್ದಾರೆ. ನಾಳೆ ಏನೋ ಜಾಸ್ತಿ ಜನ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ಇವತ್ತು ಮೇಲ್ಗಡೆ ಬಂದುಬಿಟ್ಟು ಟ್ಯಾಂಕ್ ರೂಮ್ ಕಟ್ಕೊಳ್ಬೇಕಾಗಿತ್ತು, ಅದನ್ನು ಹಾಗೆ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟಿದ್ರು. ಹಾಗೆಯೇ ಒಂದು ಸೈಡ್ ಕಟ್ಕೊಂಡು, ಅಂದರೆ ಹಿಂದೆಗಡೆ ಏನು ಪ್ಲಾಸ್ಟ್ರಿಂಗ್ ಮಾಡ್ತಾಯಿದ್ದಾರೆ ಆ ಸೈಡನ್ನ ಕಟ್ಕೊಂಡು ಈ ಕಡೆ ಸೈಡ್ ಎಲ್ಲ ಒಂದು ಸ್ವಲ್ಪ ಹಾಗೆ ಪೆಂಡಿಂಗ್ ಉಳಿಸ್ಬಿಟ್ಟಿದ್ರು. ಸೊ ಅದನ್ನು ಇವತ್ತು ಪಪ್ಪ ಕಂಪ್ಲೀಟ್ ಮಾಡಿಸ್ತಾ ಇದ್ದಾರೆ. ಹೇಗಿದ್ರು ಮೇಸ್ತ್ರಿ ಕೂಡ ಬಂದಿದ್ರು, ಹಾಗೆಯೇ ಸೈಡ್ ಪಿಂಜಿ ಕೂಡ ಮಾಡಬೇಕಾಗಿತ್ತು. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಇದ್ದಾಗೆ ಟೈಮ್ ಆಗಲೇ 2 ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ, ನಾನು ಕೂಡ Jeevanಗೆ ತುಂಬ ದಿನದಿಂದ ಹೇಳ್ತಾನೆ ಇದ್ದೆ ದಿಲ್ ಪಸಂದ್ ತಿನ್ನಬೇಕು ಅಂತ ಅಂದ್ಬಿಟ್ಟು. ಬಟ್ ಸದ್ಯಕ್ಕೆ ನಾನು ಹರ್ಬಲೈಫ್ ಶೇಕ್ ತೊಗೊಳ್ತಾ ಇರೋದ್ರಿಂದ ನಾನು ಹೊರಗಡೆ ಸ್ವೀಟ್ಸ್ ಎಲ್ಲ ಅದೇನು ತಿಂತಾ ಇರಲಿಲ್ಲ. ಬಟ್ ಯಾಕೋ ಇವತ್ತು ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇವಾಗ ನಾನು ದಿಲ್ ಪಸಂದ್ನ ತರಿಸ್ಕೊಂಡಿದ್ದೀನಿ. ಸೊ ನಮ್ಮ ಅಮ್ಮನ ಮನೆ ಹತ್ರನೇ ಒಂದು ಬೇಕ್ರಿ ಇದೆ. ಆವಾಗ ತಾನೇ ಫ್ರೆಶ್ ಆಗಿ, ಅಂದರೆ ಒಂದು 12 ಗಂಟೆ ಅಷ್ಟೊತ್ತಿಗೆಲ್ಲ ಫ್ರೆಶ್ ಆಗಿ ಎಲ್ಲ ಐಟಮ್ಸ್ ಕೂಡ ಮಾಡಿಟ್ಟಿರ್ತಾರೆ. ಸೊ ಹಾಗಾಗಿ ನಾನು ಹೇಗಿದ್ರು ಅಲ್ಲಿ ಚೆನ್ನಾಗಿರುತ್ತೆ, ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ.
ನನ್ನ ತುಂಬ ದಿನದ ಆಸೆ ನೆರವೇರಿತು.
ತುಂಬಾ ಚೆನ್ನಾಗಿತ್ತು. ನನ್ನ anniversary ಬಯಕೆ ಇದು ಅಂತ ಹೇಳ್ಬೋದು. ದಿಲ್ ಪಸಂದ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ತರಿಸ್ಕೊಂಡು ನೆಮ್ಮದಿಯಾಗಿ ತಿಂದೆ.
ಚೆನ್ನಾಗಿದೆ.
ಸಖತ್ತಾಗಿತ್ತು ಟೇಸ್ಟ್ ಮಾತ್ರ.
ಯಾರಾದರೂ ಆ್ಯನಿವರ್ಸರಿಗಿಂತ ಬೈಕ್ ಮಾಡ್ಕೋತಾರೆ.
ಅಪ್ಪು ಸ್ಕೂಲಿಂದ ಬಂದಮೇಲೆ ಅವನು ಕರ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ಮಳೆ ಕೂಡ ಬರೋಂಗಾಗಿತ್ತು. ನಾನು ಅಪ್ಪು ಸ್ಕೂಲಿಂದ ಕರ್ಕೊಂಬರೋ ಟೈಮಲ್ಲೇ ಯಾವಾಗಲೂ ಈ ರೀತಿಯಾಗಿ ಫುಲ್ ಮೋಡ ಆಗೋಗ್ಬಿಟ್ಟಿರುತ್ತೆ. ಸೊ ನಾನು ಮನೆಗೆ ಛತ್ರಿ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಪರವಾಗಿಲ್ಲ, ಇವತ್ತು Jeevan ಇದ್ದಾರೆ ಅಲ್ವಾ, ಹೋಗಿ ಕರ್ಕೊಂಬರ್ಬೋದು, ಏನು ತೊಂದರೆ ಇಲ್ಲ. ಸೊ ಅವನು ಕೂಡ ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾದಮೇಲೆ ನಾವು ಕೂಡ ರೆಡಿ ಮಾಡಿಕೊಂಡು ಅದಾದಮೇಲೆ ಇವಾಗ ನಾವು ಕೂಡ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಮೇಲ್ಗಡೆಯಿಂದನೇ ಕಾಣಿಸ್ತಾ ಇದೆ ನೋಡ್ಬೋದು ಇವಾಗ ನಮ್ಮ ಬಿಲ್ಡಿಂಗು. ಸೊ ನಮ್ಮ ಮನೆ ಫ್ಲೋರ್ ಏನಿದೆ ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನೀಟಾಗಿ ಕಾಣಿಸುತ್ತೆ. ಅಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ಹಾಗೆ ನೋಡ್ತಾ ಇದ್ದೆ. ಆಮೇಲೆ ನಮ್ಮಪ್ಪ ಮೇಲ್ಗಡೆ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ರು ಅಲ್ವಾ, ಸೊ ಅದೆಲ್ಲ ಹಾಗೆ ನೋಡಿಕೊಂಡು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳಿದೆ, ಈ ಥರ ಮಳೆ ಬರ್ತಾಯಿದೆ, ಟಾರ್ಪಲೆಲ್ಲ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆಮೇಲೆ ಇವಾಗ ನಾವು ಇಲ್ಲಿ ನಮ್ಮನೆ ನಿಯರ್ ಬೈನೇ ಇದೆ, ದೊನ್ನೆ ಬಿರಿಯಾನಿ ಮನೆ ಅಂತ. ಸೊ ಅಲ್ಲಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಡಿಫೆನ್ಸ್ ಕಾಲೋನಿ ಹತ್ರ ಬರುತ್ತೆ. ಹಾಗೆಯೇ ಇವಾಗ ನೋಡ್ಬೋದು ಅಪ್ಪು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ ಮೊಬೈಲಲ್ಲಿ. ನಾವು ಒಂದಷ್ಟು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ. ಇಲ್ಲಿ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನ್ ವೆಜ್ ಎಸ್ಪೆಷಲಿ ಇಲ್ಲಿ ದೊನ್ನೆ ಬಿರಿಯಾನಿ ಫೇಮಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಚಿಕನ್ ಮಂಚೂರಿನ ಆರ್ಡರ್ ಮಾಡಿದ್ವಿ, ಫಿಶ್ ಕಬಾಬ್ ಹಾಗೆಯೇ ಚಿಕನ್ ತಂದೂರಿನ ಆರ್ಡರ್ ಮಾಡಿದ್ವಿ. ಚಿಕನ್ ತಂದೂರಿ ಅಂತೂ ಸಖತ್ತಾಗಿರುತ್ತೆ. ಹಾಗೆಯೇ ಫಿಶ್ ಕಬಾಬು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಊಟ ಎಲ್ಲ ಮಾಡಿಕೊಂಡು then ಅದಾದಮೇಲೆ ಮನೆ ಹತ್ರ ಹೋಗಬೇಕು, ಬಿಲ್ಡಿಂಗ್ ಹತ್ರ ಅಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ನೋಡ್ಕೊಂಬರೋದಕ್ಕೆ. ಸೊ ಇವಾಗ ಅಪ್ಪು ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ಅವನ ಊಟನ.
ಅಪ್ಪು ಹೊರಗಡೆ ಹೋದಾಗ ಜಾಸ್ತಿ ರೈಸ್ ಐಟಮ್ ಎಲ್ಲ ಏನು ತಿನ್ನೋದಿಲ್ಲ. ಅವ್ನಿಗೆ ಈ ರೀತಿಯಾಗಿ ಸ್ಟಾರ್ಟರ್ಸ್ ಎಲ್ಲ ಇತ್ತು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವನಿಗೋಸ್ಕರನೇ ನಾವು ಫಿಶ್ ಕಬಾಬ್ನ ತರಿಸಿದ್ದು. ಸೊ ತುಂಬಾ ಚೆನ್ನಾಗಿತ್ತು, ಒಂದು ಸ್ವಲ್ಪ ಕೂಡ ಏನೋ ಮುಳ್ಳೆಲ್ಲ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಇವಾಗ ತಂದೂರಿ ಬಂದ್ಬಿಟ್ಟು ಅವನೇನು ಅಷ್ಟಾಗಿ ಇಷ್ಟಪಡೋದಿಲ್ಲ. ನಾನು Jeevan ಇಬ್ಬರು ಕೂಡ ತಂದೂರಿನ ತಿಂದ್ವಿ. ಹಾಗೆಯೇ ಒಂದು ಸ್ವಲ್ಪ ಅಪ್ಪು ಕೂಡ ತಿಂದ ಅಷ್ಟೇ, ಬಿಟ್ಟರೆ ಅವನು ಜಾಸ್ತಿ ತಿಂದಿದ್ದು ಅಂದರೆ ಫಿಶ್ ಕಬಾಬೇನೆ. ಸೊ ತುಂಬ ಇಷ್ಟಪಟ್ಟು ತಿಂದ ಅಂತ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತ ಹೋದಾಗ ಇಲ್ಲಿ ಟಾಟಾಯ್ಸ್ನ ನೋಡಿದೆ, ಸಖತ್ತಾಗಿತ್ತು. ನಾವು ಲಾಸ್ಟ್ ಯಾವಾಗೋ ಬಂದಾಗ ಪುಟಾಣಿ ಇತ್ತು ಈ ಒಂದು ಟಾಟಾಯ್ಸ್, ಇವಾಗ ಸ್ವಲ್ಪ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸರಿ, ಇನ್ನೇನು ನಾವು ಹೊರಡೋಣ ಅನ್ನೋ ಅಷ್ಟೊತ್ತಿಗೆ ಫುಲ್ ಜೋರು ಮಳೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಏನೋ ಮಳೆ ಬಂತು. ಸರಿ ಅಂತ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಮಳೆ ನಿಂತ ಮೇಲೇ ಹೋಗೋಣ ಅಂತ. ಹಾಗೆಯೇ Jeevan ಇನ್ನೂ ಕೂಡ ಊಟ ಮಾಡ್ತಾಯಿದ್ರಲ್ವ, ಅವರು <laughs> ಸ್ಲೋ ಆಗಿ ಊಟ ಮಾಡ್ತಾಯಿದ್ರು. ಹೇಗಿದ್ರು ಮಳೆ ಬರ್ತಿದೆಯಲ್ಲ ಬಿಡು, ಆರಾಮಾಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಊಟ ಎಲ್ಲ ಮಾಡಿದಾಯಿತು, ಇವಾಗ ಇನ್ನೇನು ಹೊರಡಬೇಕು. ಸೊ ಅಪ್ಪನೂ ಕೂಡ ಅಷ್ಟೇ, ಅವನಿಗೇನು ಅಂತ ಅಂದರೆ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ ಕೇಳ್ತಾಯಿದ್ದ. ಪಿಜ್ಜಾ ಇನ್ನೊಮ್ಮೆ ತಿನ್ನೋಣ, ಇವಾಗ ಸದ್ಯಕ್ಕೆ ಇಲ್ಲಿ ದೊನ್ನೆ ಬಿರಿಯಾನಿಗೆ ಹೋಗೋಣ ಅಪ್ಪು ಚೀಚಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದು. ಬಟ್ ಅವನೇನು ಅಷ್ಟಾಗಿ ಚಿಕನ್ ಎಲ್ಲ ಇಷ್ಟಪಡೋಲ್ಲ, ಫಿಶ್ ಮಾತ್ರ ಇಷ್ಟಪಟ್ಟು ತಿಂದ ಅಷ್ಟೇನೆ. ಸೊ ಈಗ ಮಳೆ ಎಲ್ಲ ನಿಂತ ಮೇಲೆ ನಾವು ಕೂಡ ಹೊರಟ್ವಿ. ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರನೇ ಹೋಗಿ ಅಲ್ಲೊಂದು ಸ್ವಲ್ಪ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡಬೇಕಾಗಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಮನೆಗೆ ಬಂದ್ವಿ.
ಜೋರಾಗಿ ಹೇಳು. ಆ
ಅ ಅಮ್ಮ
ಆ
ಅ ಇ ಇ ಇ ಇ
ಆ? ಏನಿದು? ಆನೆ.
ಅನೆ ದೇವ್ ಇ ಉ ಲಿ
ಇ ಇಲಿ. ಇ
ಇ ಯು ಓಂ ಶಿವ
ಏನಿದು? ಈಶಾ.
ಈಶ
ಇನ್ನೊಂದ್ಸಲ ಹೇಳು. ಅ
ಅ ಅಮ್ಮ
ಆ
ಅ
ಆನೆ.
ಅನೆ
ಇ ಏನಿದು?
ಇ
ಏನಿದು?
ಇಲ್ಲಿ
ಇಲಿ
ಈ ಏನಿದು?
ಇ ಲಿ
ಈಶಾ.
ಈಶಾ.
ಈಶ
ಇನ್ನೊಂದ್ಸರಿ.
ಇನ್ನೊಂದ್ಸರಿ ಅಂತ ಹೇಳು. ಅ
ಅ
ಹ್ಮ್.
ಅಪ್ಪ ಸಾಕು.
ಸೊ ಹಿಂದಿನ ದಿನ ನೋಡ್ಬೋದು, ಒಂದು ಸ್ವಲ್ಪನೇ ಕೆಲಸ ಆಗಿದ್ದಿದ್ದು, ಜಾಸ್ತಿ ಜನ ಏನು ಲೇಬರ್ಸ್ ಬಂದಿರಲಿಲ್ಲ. ಸೊ ಇವತ್ತು ಒಂದು ಸ್ವಲ್ಪ ಜಾಸ್ತಿ ಜನನೇ ಬಂದಿದ್ದಾರೆ. ಸೊ that ಒಂದು ಸ್ವಲ್ಪ ಕೆಲಸ ಬೇಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಸ್ವಲ್ಪ ಜಾಸ್ತಿ ಜನ ಲೇಬರ್ಸ್ ಎಲ್ಲ ಬಂದುಬಿಟ್ರೆ ಪಟ್ಪಟ ಅಂತ ಕೆಲಸ ಆಗೋಗ್ಬಿಡುತ್ತೆ. ಹಾಗೆಯೇ ಸ್ವಲ್ಪ ಲೇಬರ್ಸ್ ಏನಾದರೂ ಕಡಿಮೆ ಜನ ಬಂದರು ಅಂತ ಅಂದರೆ ನಿಜ ಅಲ್ಲಿ ಕೆಲಸ ನಡೆಯೋದು ನೋಡೋಕ್ಕಾಗಲ್ಲ, ನನಗಂತೂ ಬೋರ್ ಆಗ್ತಾ ಇರುತ್ತೆ. ಜಾಸ್ತಿ ಜನ ಬಂದಾಗಂತೂ ಕೆಲಸ ಪಟಪಟ ಅಂತ ಕಂಪ್ಲೀಟ್ ಆಗೋಗ್ಬಿಡುತ್ತೆ, ಅದನ್ನು ನೋಡೋಕ್ಕೆ ಒಂಥರ ಚೆಂದ ಅಂತ ಅನಿಸುತ್ತೆ.
ಸೊ ಇವಾಗ ಮೇಲ್ಗಡೆ ಹೇಳಿದ್ನಲ್ಲ, ಹಿಂದೆಗಡೆ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಇನ್ನೊಬ್ಬರು ಬಂದುಬಿಟ್ಟು ಮೇಲ್ಗಡೆ ಸಜ್ಜೆ ಮಾಡ್ಕೊಳ್ತಾ ಇದ್ರು. ಸೊ ಸಜ್ಜೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಮಾಡೋದಕ್ಕೆ, ಅದೆಲ್ಲ ಸೈಡ್ ಪಿಂಜಿ ಎಲ್ಲ ಮಾಡ್ಕೊಂಡು ಬರಬೇಕು, ಅದು ಸ್ವಲ್ಪ ಟೈಮ್ ಆಗೇ ಆಗುತ್ತೆ. ಗೋಡೆ ಎಲ್ಲ ಇದೆಯಲ್ಲ, ಅದೆಲ್ಲ ಬೇಗನೆ ಆಗೋಗ್ಬಿಡುತ್ತೆ. ಬಟ್ ಸಜ್ಜೆನೇ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸ್ಟಾರ್ಟಿಂಗಲ್ಲಿ ನೋಡೋವಾಗ ನನಗೆ ಬೋರಿಂಗ್ ಅನಿಸ್ತಾಯಿತ್ತು, ಬಟ್ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗೋಯಿತು. ನಮ್ಮ anniversary ದಿನ ಏನೆಲ್ಲ ಆಯಿತು ಅಂತ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಂತ ಏನೂ ಸ್ಪೆಷಲ್ ಇರಲಿಲ್ಲ. ನೆಕ್ಸ್ಟ್ ಇಯರ್ ನೋಡೋಣ, ಎಲ್ಲ ಸ್ಪೆಷಲಾಗಿಯೇ <laughs> ಸೆಲೆಬ್ರೇಟ್ ಮಾಡ್ಕೊಳ್ಳೋಣ. ಈ ಒಂದು ವರ್ಷ ಇಷ್ಟೇ ಸಿಂಪಲ್ಲಾಗಿ ಇತ್ತು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.